ತಿಂತಣಿ ಕ್ಷೇತ್ರ ವಾಸಾಯ ಕೃಷ್ಣ ತೀರ ವಿಹಾರಿಣಿ ಸರ್ವಧರ್ಮ ಸ್ವರೂಪಾಯ ಶ್ರೀ ಗುರು ಮೌನೇಶ್ವರ ನಮೋ ನಮಃ. ಸ್ನೇಹಿತರೆ ನಮಸ್ಕಾರ. ನಾವು ಇವತ್ತು ಯಲಬುರ್ಗಾ ತಾಲೂಕು ಲಿಂಗಲಬಂಡಿ ಗ್ರಾಮಕ್ಕೆ ಬಂದಿದ್ದೀವಿ. ಇದು ಶ್ರೀ ತಿಂತಣಿ ಮೌನೇಶ್ವರರ 4 ಜಾಗೃತ ಸ್ಥಾನಗಳಲ್ಲಿ ಇದು ಕೂಡ ಒಂದು. ಬನ್ನಿ, ನಿಮ್ಮನ್ನ ಬೆಟ್ಟದ ಮೇಲೆ ಕರ್ಕೊಂಡು ಹೋಗ್ತೀನಿ. ಸ್ನೇಹಿತರೆ, ಇಲ್ಲಿಂದ ನೀವು ಮೇಲೆ ಬೆಟ್ಟ ಹತ್ಕೊಂಡು ಹೋಗ್ಬೋದು. ಒಂದು CC road, concrete road ಮಾಡಿದ್ದಾರೆ ಈಗ. ಇಲ್ಲಿ ಮೊದಲಿಗೆ ಒಂದು ದೊಡ್ಡ ಕೆರೆಯನ್ನು ನೀವು ಕಾಣಬಹುದು. ಕೆರೆಯ ಪಕ್ಕದಲ್ಲೇ ಈ ಬೆಟ್ಟ ಇದೆ. ತಿಂತಣಿ ಮೌನೇಶ್ವರರು ಈ ಯಲಬುರ್ಗಾ ತಾಲೂಕಿನಲ್ಲಿ ಬರುವಂತ ಲಿಂಗಲಬಂಡಿ ಗ್ರಾಮಕ್ಕೆ ಬಂದು ಈ ಬೆಟ್ಟದ ಒಂದು ಸೌಂದರ್ಯಕ್ಕೆ ಮನಸೋತು ಕೆಲವೊಂದಷ್ಟು ವರ್ಷಗಳ ಕಾಲ ಇಲ್ಲಿ ಇರಬೇಕು, ತಪಸ್ಸನ್ನು ಮಾಡಿ ನೆಲೆಸ್ಬೇಕಂತ ಹೇಳಿ ಇಲ್ಲಿ ಕೂಡ ಬಂದು ನೆಲೆಸಿದ್ದಾರೆ. ಸ್ನೇಹಿತರೆ, ಇಲ್ಲಿಂದ ಮತ್ತೆ ನೀವು ಒಳಗಡೆ ಹೋಗ್ಬೇಕು ಮೌನೇಶ್ವರರ ದರ್ಶನ ಮಾಡೋದಕ್ಕೆ. ಸ್ನೇಹಿತರೆ, ಇವರೇ ಲಿಂಗಲಬಂಡಿಯ ಮೌನೇಶ್ವರರು. ಇಲ್ಲಿ ಕಾಣ್ತಾರಲ್ಲ ಇವರೇ. ದೇವಸ್ಥಾನದ ಬೀಗವನ್ನು ಈಗ ಹಾಕಲಾಗಿದೆ, ಹಾಗಾಗಿ ಒಳಗಡೆ ಹೋಗೋಕ್ಕಾಗಲ್ಲ. ಅದರ ಒಂದು ಪಕ್ಕದಲ್ಲಿ ಮೌನೇಶ್ವರ ಗವಿ ಇದೆ, ಇಲ್ಲಿ ಕಾಣ್ಬೋದು. ಅಂದಿನ ಗುಲ್ಬರ್ಗ ಜಿಲ್ಲೆ ಸುರಪುರ ತಾಲೂಕಿನ ದೇವರಗುನಾಳ ಎಂಬ ಗ್ರಾಮದಲ್ಲಿ ಶೇಷಮ್ಮ ಮತ್ತು ಶೇಷಪ್ಪ ಆಚಾರ್ಯ ಎಂಬ ವಿಶ್ವಕರ್ಮ, ಈ ಪಂಚಾಳರು ಅಂತ ಏನು ಕರಿತೀವಿ, ಆ ದಂಪತಿಗಳು ಇರ್ತಾರೆ. ತುಂಬಾ ವರ್ಷಗಳ ಕಾಲ ಅವ್ರಿಗೆ ಮಕ್ಕಳಾಗಿರೋದಿಲ್ಲ. ಹಾಗಾಗಿ ಆ ಊರಿನ ಆದಿಶೇಷನಿಗೆ ಅವ್ರು ನಡ್ಕೊಂತಾ ಇರ್ತಾರೆ. ನಡ್ಕೊಂಡಾಗ ಕೊನೆಗೆ ಶಿವ ಪ್ರತ್ಯಕ್ಷನಾಗಿ ನಾನೇ ನಿನ್ನ ಮಗನಾಗಿ ಹುಟ್ಟಿ ಬರ್ತೀನಿ ಅಂತೇಳಿ ಆ ದಂಪತಿಗಳಿಗೆ ಪ್ರತ್ಯಕ್ಷವಾಗಿ ಆಶೀರ್ವಾದ ಮಾಡ್ತಾನೆ. ಕೊನೆಗೆ ನಮ್ಮ ಶ್ರೀ ಶಿವನೇ ಮೌನೇಶ್ವರರಾಗಿ ಆ ದಂಪತಿಗಳ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತಾನೆ. ಹುಟ್ಟಿ ಬಂದು ಆ ಮಗು ಬಾಲ್ಯಾವಸ್ಥೆಯಲ್ಲಿ 8 ವರ್ಷಕ್ಕೆ ಬಂದಾಗ ಆ ಸುರಪುರದ ಶಾಲೆಯಲ್ಲಿ ಈ ಜ್ಞಾನಾಶ್ರಮದಲ್ಲಿ ಆ ಮಗುವಿಗೆ ವಿದ್ಯಾಭ್ಯಾಸ ಮಾಡಿಸ್ತಾರೆ. ಕನ್ನಡ, ಸಂಸ್ಕೃತ, ಉರ್ದು ಹೀಗೆ ಸಾಕಷ್ಟು ಭಾಷೆಗಳಲ್ಲಿ ನಮ್ಮ ಮೌನೇಶ್ವರರು ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ವಿದ್ಯಾಭ್ಯಾಸವನ್ನು ಮಾಡಿ ಮತ್ತೆ ಯೌವನಾವಸ್ಥೆಗೆ ಬಂದಾಗ ತಂದೆ ತಾಯಿಗಳು ವಯಸ್ಸಹಜವಾಗಿ ಕಾಲಾತೀತವಾಗ್ತಾರೆ. ತಂದೆ ತಾಯಿಗಳು ಕಾಲಾತೀತವಾದ ನಂತರ ಸಾಕಷ್ಟು ದೇಶ ಸಂಚಾರವನ್ನು ಮೌನೇಶ್ವರರು ಮಾಡಿದ್ದಾರೆ.
ನಾಲ್ಕು ಅವರ ಕೇಂದ್ರ ಜಾಗೃತ ಸ್ಥಾನಗಳಂತ ಕರಿತೀವಿ. ಈಗ ವರವಿ, ತಿಂತಣಿ, ದೇವರಗೊನಾಳ, ಲಿಂಗನಬಂಡಿ. ಇದು ನಾವಿರೋದು ಈಗ ಲಿಂಗನಬಂಡಿ ಗ್ರಾಮದಲ್ಲಿ. ಲಿಂಗನಬಂಡಿ ಗ್ರಾಮದಲ್ಲಿ ಈ ಪ್ರಕೃತಿಯ ಸೊಬಗನ್ನ, ಚೆಲುವನ್ನ ಮನಸೋತು ಕೆಲವೊಂದಷ್ಟು ವರ್ಷಗಳ ಕಾಲ ಇಲ್ಲಿ ಇರಬೇಕು, ಇದನ್ನು ಕೂಡ ತಪಸ್ಸಿನ ಭೂಮಿಯನ್ನ ಮಾಡ್ಬೇಕಂತೇಳಿ ಮನುಷ್ಯರು ಇಲ್ಲಿ ಬಂದು ನೆಲೆಸ್ಯಾರ. ಇಲ್ಲೇ ನೆಲೆಸಿ ಸಾಕಷ್ಟು ಪವಾಡಗಳನ್ನ, ಲೀಲೆಗಳನ್ನ ಮಾಡ್ಯಾರ. ಮೌನೇಶ್ವರರು ಕೂಡ 16 ಶತಮಾನದ ಸಮಕಾಲೀನ ತತ್ವಜ್ಞಾನಿಗಳು, ಕಾಲಜ್ಞಾನಿಗಳು ಅಂತ ಕರಿತೀವಿ, ಮಹಾಶರಣರು. ಇವರು 375ಕ್ಕೂ ಹೆಚ್ಚು, 79ಕ್ಕೂ ಹೆಚ್ಚು ವಚನಗಳನ್ನ ರಚನೆ ಮಾಡಿದ್ದಾರೆ. ಇವರ ವಚನಗಳ ಅಂಕಿತ ನಾಮ ಬಸವಣ್ಣ ಅಂತ. ಊರಿನ ಈ ಮೌನೇಶ್ವರರ ಏನು ಸನ್ನಿಧಿಗೆ ಮೇಲೆ ಬರ್ತೀವಲ್ಲ ಬೆಟ್ಟಕ್ಕೆ, ಮೊದಲಿಗೆ ಒಂದು ಬೃಹತ್ ಆಕಾರದ ಒಂದು ಕೆರೆ ಐತಿ. ಕೆರೆಯ ಮುಂದ ಪಕ್ಕದಲ್ಲಿ ಆಯಿಸಿ ನೀವು ಇಲ್ಲಿ ಬರ್ಬೋದು ಮೇಲೆ ಬೆಟ್ಟಕ್ಕೆ. ಬೆಟ್ಟಕ್ಕೆ ಬಂದಾಗ ಇಲ್ಲಿ ನೋಡ್ಬೋದು, ಸುಂದರವಾದ ಪರಿಸರ ಇದೆ ಇಲ್ಲಿ. ಈ ಮೌನೇಶ್ವರರು ಕೇವಲ ಹಿಂದೂಗಳಿಗೆ ಮಾತ್ರ ಅಲ್ಲ, ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಒಂದು ಕೇಂದ್ರವಾಗಿ. ಆ ಮೇಲೆ ಎಲ್ಲ ನೋಡಿದ್ರೆ ಗುಂಬಜ್ ಈ ಮುಸ್ಲಿಮರ ತರ ಕಾಣುತ್ತೆ, ಬಟ್ ಒಳಗಡೆ ಎಲ್ಲ ಹಿಂದೂ ದೇವರು. ಮೌನೇಶ್ವರರು ವಿಶ್ವಕರ್ಮ ಪಂಚಾಳ ಒಂದು ಕುಟುಂಬದಲ್ಲಿ ಜನಿಸಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾಗಿ ಅವರು ಎಲ್ರಿಗೂ ಆಶೀರ್ವಾದ ಮಾಡ್ಯಾರ, ತಮ್ಮ ಪವಾಡಗಳನ್ನು ತೋರ್ಸ್ಯಾರ, ಕಾಣ್ಬೋದು ಇಲ್ಲಿ. ಇಲ್ಲಿ ಮೌನೇಶ್ವರರ ದೇವಸ್ಥಾನದ ಮುಂದೆ ಇಲ್ಲಿ ಒಂದು ಚೂರು ಬಂದ್ರೆ ಇಲ್ಲಿ ಒಂದು ಲಿಂಗವನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ, ನೋಡ್ಬೋದು. ಇವರ ಒಮ್ಮೆ ಇವರನ್ನ ಅವಮಾನಿಸಿ ಎಡವಿದಾಗ ಇಲ್ಲಿ ಈ ಶಿವಲಿಂಗ ಉದ್ಭವ ಇತ್ತು ಅಂತ ಹೇಳ್ತಾರ ಪುರಾಣಗಳ ಪ್ರಕಾರ. ಇದು ಮೌನೇಶ್ವರರ ಗುಹೆ ಅಂತ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಇದೆಲ್ಲ ಇದು ಕಟ್ಟಡ ಕಟ್ಟಿ ಇದೆಲ್ಲ ಕ್ಲೋಸ್ ಮಾಡಲಾಗಿದೆ, ಈಗ ಕಾಣಲ್ಲ ಸ್ನೇಹಿತರೆ. ಜಗದ್ಗುರು ಮೌನೇಶ್ವರರು ಲೋಕ ಸಂಚಾರ ಮಾಡ್ತಾ ಲಿಂಗಲಬಂಡಿ ಗ್ರಾಮಕ್ಕೆ ಬಂದಾಗ ಇಲ್ಲಿ ಸಾಕಷ್ಟು ಪವಾಡಗಳನ್ನು ಮಾಡಿದ್ದಾರೆ. ಇಲ್ಲಿ ನೀವು ಕಾಣ್ಬೋದು. ಇಲ್ಲಿ ಈಗ ವಿಶ್ವಕರ್ಮದವರು ಇದ್ದ ವಿಶ್ವಕರ್ಮ ಸಮಾಜದ 5 ಜನ ಪಂಚಾಳರು ಅಂತ ಬರ್ತಾರ. ಆ ಪಂಚಾಳರಿಗೆ ಪ್ರಸಾದವನ್ನ ನೀಡಿದಂತ ಒಂದು ಅಕ್ಷಯ ಪಾತ್ರೆ ಇದು. ಶ್ರೀ ಮೌನೇಶ್ವರ ವತಿಯಿಂದ ಆಗಿದ್ದದು. ಕಾಣ್ಬೋದು ನೀವು ಇಲ್ಲಿ ಅಕ್ಷಯ ಪಾತ್ರೆ. ಈ ಅಕ್ಷಯ ಪಾತ್ರೆಯಲ್ಲಿ ಮೌನೇಶ್ವರ ಜಗದ್ಗುರು ಮೌನೇಶ್ವರ ಪಂಚಾಳರಿಗೆ ಪ್ರಸಾದವನ್ನು ನೀಡಿದಂತ ಸ್ಥಳ ಇದು, ಕಾಣ್ಬೋದು. ಇದು ಒಂದು ಇಲ್ಲಿ ದೇವಸ್ಥಾನವನ್ನು ಕಾಣ್ಬೋದು. ಇಲ್ಲಿ ಇದೆಲ್ಲ ಈಗ ಪಾಳು ಬಿದ್ದಿದೆ.
ಇದರ ಪಕ್ಕದಲ್ಲೇ ಒಂದು ನೀರನ್ನು ಕೂಡ ಕಾಣ್ಬೋದು ಇಲ್ಲಿ. ಬೇಸಿಗೆ ಕಾಲದಲ್ಲಿ ಯಾವಾಗಾದ್ರೂ ಇಲ್ಲಿ ನೀರಿರುತ್ತ. ನೀರಿನ ತೊಂದರೆ ನೀಗ್ಸಕ ಇಲ್ಲಿ ಪ್ರಕೃತಿ ದತ್ತವಾಗಿ ಇಲ್ಲಿ ನೀರು ಶೇಖರಣೆ ಆಗಿದೆ, ಮಳೆ ನೀರು. ಸ್ನೇಹಿತರೆ, ಈ ಬನ್ನಿ, ನಿಮ್ಗೊಂದಿಲ್ಲಿ ಇತಿಹಾಸ ಪ್ರಸಿದ್ಧವಾದಂತ ಒಂದು ಕರಡಿ ಗುಹೆ ಹತ್ರ ಕರ್ಕೊಂಡು ಹೋಗ್ತೀನಿ. ಇದನ್ನ ಕರಡಿ ಗವಿ ಅಂತ ಕರಿತೀವಿ. ಇದು ಕರಡಿ ಗವಿ. ಇದನ್ನ ಬಾಗಿಲು ಹಾಕೋದು ಮತ್ತು ತೆಗೆದು ಸೌಂಡ್ ಯಾವ ರೀತಿ ಬರುತ್ತೆ ಅಂದ್ರೆ ಒಂದು ಕರಡಿ ಬರೋ ಹಾಗೆ ಸೌಂಡ್ ಆಗುತ್ತ. ಮೊದಲು ಇಲ್ಲಿ ಕರಡಿಗಳು ವಾಸ ಮಾಡ್ತಿದ್ವಂತೆ ಈ ಗವಿಯಲ್ಲಿ. ಈ ಶಬ್ದದ ಬಾಗಿಲು ಓಪನ್ ಆದಾಗ, ಈಗ ಕೇಳಿದ್ರಲ್ವಾ, ಈ ತರ ಶಬ್ದದ ಬಾಗಿಲು ಓಪನ್ ಆದಾಗ ಇಲ್ಲಿ ಸುತ್ತಮುತ್ತಲು ಕೆಲಸ ಮಾಡುವಂತ ಜನರುಗಳು ಯಾವ್ದೋ ಒಂದು ಪ್ರಾಣಿ ಬಂತು ಅಂತ ಹೇಳಿ ತಮ್ಮ ತಮ್ಮ ಮನೆಗಳನ್ನ ಸೇರ್ಕೊಳ್ತಿದ್ರಂತ. ಹಾಗಾಗಿ ಇದನ್ನ ಇತಿಹಾಸ ಪ್ರಸಿದ್ಧ ಕರಡಿ ಗವಿ ಅಂತ ಕರಿತೀವಿ ಇದನ್ನ. ಬಟ್ ಇದೆಲ್ಲ ಈಗ ಒಳಗಡೆ ಈಗ ಪ್ರಾಣಿಗಳು ವಾಸ ಮಾಡ್ತಾವ ಇಲ್ಲ ಗೊತ್ತಿಲ್ಲ, ಒಳಗಡೆ ಎಲ್ಲ ಪಾಳ ಬಿದ್ದಿದೆ, ನೋಡ್ಬೋದು. ಸಾಕಷ್ಟು ವರ್ಷಗಳಿಂದ ಈಗ ಜಾತ್ರೆ ಮಹೋತ್ಸವ ಆಗಿರ್ಬೋದು, ದೇವರಿಗೆ ಒಂದು ಪೂಜೆಯನ್ನ ಆಗಿರ್ಬೋದು, ಎಲ್ಲವನ್ನ ಈಗ ನಿಲ್ಲಿಸಲಾಗಿದೆ. ಕೋರ್ಟಲ್ಲಿ ನ್ಯಾಯ ಇದೆ ಅಂತೆ, ಅದನ್ನು ಬಗೆಹರುವವರೆಗೂ ಯಾವುದೇ ಜಾತ್ರಾ ಕಾರ್ಯಗಳನ್ನ ಮಾಡಬಾರ್ದಂತ ಈಗ ನಿಷೇಧಾಜ್ಞೆಯನ್ನ ಹೇರಲಾಗಿದೆ. ಈಗ ಮೌನೇಶ್ವರರು ಉಳುವಿ, ಗೋನಾಳ, ತಿಂತಣಿ, ಲಿಂಗಲಬಂಡಿ, ವರವಿ ಎಲ್ಲ ಈ ತರ ಸಾಕಷ್ಟು ಸ್ಥಾನಗಳಿಗೆ, ಸ್ಥಳಗಳಿಗೆ ಭೇಟಿ ನೀಡಿ ತಮ್ಮ ಧರ್ಮ ಜಾಗೃತಿಯನ್ನು ಮೂಡಿಸ್ಯಾರ. ಜೀವನದುದ್ದಕ್ಕೂ ಹಿಂದೂ ಮುಸ್ಲಿಮರು ಒಂದೇ ಅಂತ ಹೇಳಿ ಸಾರ್ಯಾರ, ಸಾರಿ ಅನೇಕ ಪವಾಡಗಳನ್ನ, ಲೀಲೆಗಳನ್ನ ಮಾಡ್ಯಾರ. ಸ್ನೇಹಿತರೆ, ಇಲ್ಲಿ ಸಾಕಷ್ಟು ಗುಹೆಗಳನ್ನ ಕಾಣಬಹುದು. ಇಲ್ಲಿ ಗುಹೆಯಲ್ಲಿ ಮುಂಚೆ ಸಿದ್ಧಮುನಿಗಳು ತಪಸ್ ಮಾಡ್ತಿದ್ರು, ಬಟ್ ಇತ್ತೀಚೆಗೆಲ್ಲ ಇದು ಪಾಳು ಬಿದ್ದೋಗಿದೆ, ಕಾಣ್ಬೋದು. ತಿಂತಣಿ ಮೌನೇಶ್ವರರು 33 ಕೋಟಿ ದೇವತೆಗಳನ್ನ ಲಿಂಗಲಬಂಡಿ ಗ್ರಾಮಕ್ಕೆ ಕರೆಸಿ ಅವರಿಗೆಲ್ಲ ಪ್ರಸಾದವನ್ನ ಹಾಕ್ಸಿದ್ದ ಅಂತ ಪುರಾಣಗಳ ಪ್ರಕಾರ ನಮಗೆ ತಿಳಿದು ಬರುತ್ತೆ. ಸಾಕಷ್ಟು ಪವಾಡಗಳನ್ನ, ಲೀಲೆಗಳನ್ನ ಮಾಡ್ಯಾನ. ಈಗ ನಿಮ್ಮನ್ನ ವೆಂಕಟೇಶ್ವರರನ್ನ ಲಿಂಗಲಬಂಡಿ ಗ್ರಾಮಕ್ಕೆ ಕರೆಸಿರುವಂತ ಸ್ಥಳಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ.
ತಿಂತಣಿ ಮೌನೇಶ್ವರ ಅವರು ವೆಂಕಟೇಶ್ವರನನ್ನು ಪ್ರತ್ಯಕ್ಷ ಮಾಡಿಸಿದ ಒಂದು ಸ್ಥಳಕ್ಕೆ ನಿಮಗೆ ಕರ್ಕೊಂಡ್ಬಂದಿದ್ದೀನಿ, ಬನ್ನಿ ತೋರಿಸ್ತೀನಿ. ಸ್ನೇಹಿತರೆ, ಇದೇ ಶ್ರೀ ವೆಂಕಟೇಶ್ವರ, ತಿರುಪತಿ ವೆಂಕಟೇಶ್ವರ ಮೌನೇಶ್ವರ ಇಲ್ಲಿ ಪ್ರತ್ಯಕ್ಷ ಮಾಡಿಸಿದಂಥ ಸ್ಥಳ. ಸ್ನೇಹಿತರೆ, ಈ ಲಿಂಗಲಬಂಡಿ ಗ್ರಾಮದ ಕೆಲವೊಂದಿಷ್ಟು ಗ್ರಾಮಸ್ಥರು, ರೆಡ್ಡಿ ಸಮಾಜದ ಬಾಂಧವರು ತಿರುಪತಿ ವೆಂಕಟರಮಣನಿಗೆ ಪಾದಯಾತ್ರೆ ಹೋಗ್ತಾ ಇರ್ತಾರೆ. ಅಷ್ಟು ದೂರ ಕಷ್ಟಪಟ್ಟು ಯಾಕೆ ಹೋಗ್ತೀರಾ, ಅವನನ್ನೇ ಇಲ್ಲಿ ಕರೆಸ್ತೀನಿ ಬನ್ನಿ ಅಂತೇಳಿ ಇದೇ ಸ್ಥಳದಲ್ಲಿ ತಿಂತಣಿ ಮೌನೇಶ್ವರವರು ತಿರುಪತಿ ವೆಂಕಟರಮಣನನ್ನು ಪ್ರತ್ಯಕ್ಷ ಮಾಡಿಸಿ ಅವರೆಲ್ರಿಗೂ ದರ್ಶನ ಮಾಡಿಸಿದ್ರು. ಅದೇ ಈ ಸ್ಥಳ, ಅದೇ ಇದು ಗುಡಿ. ಇಲ್ಲೇ ತಿರುಪತಿ ವೆಂಕಟರಮಣ ಪ್ರತ್ಯಕ್ಷ ಆಗಿ ಎಲ್ರಿಗೂ ದರ್ಶನ ನೀಡಿದ್ದ. ಇದು ತಿಂತಣಿ ಮೌನೇಶ್ವರರ ಪವಾಡಗಳಲ್ಲಿ ಇದು ಕೂಡ ಒಂದು. ಸ್ನೇಹಿತರೆ, ಹೀಗೆ ಸಾಕಷ್ಟು ಪವಾಡಗಳನ್ನ, ಲೀಲೆಗಳನ್ನ, ಮಹಿಮೆಗಳನ್ನ ಮಾಡಿದಂಥ ತಿಂತಣಿ ಮೌನೇಶ್ವರರು ಕೊನೆಗೆ ಎಲ್ಲ ಲೋಕ ಸಂಚಾರ ಮಾಡಿ ಕೊನೆಯದಾಗಿ ತಿಂತಣಿಗೆ ಹೋಗ್ತಾರೆ. ತಿಂತಣಿಯಲ್ಲಿ ಕೃಷ್ಣಾ ನದಿ ತೀರದ ದಡದಲ್ಲಿ ಒಂದು ಗುಹೆ ಇದೆ. ಅಲ್ಲಿ ಅವರು ತಪಸ್ಸು ಮಾಡ್ತಾ ಇದ್ರು ಯಾವಾಗ್ಲೂ. ಆ ಒಂದು ದಿನ ಒಂದು ಶಿಷ್ಯನೊಂದಿಗೆ ಒಂದು ಸಂವಾದ ನಡೆಸಿದಾಗ ಕೃಷ್ಣಾ ನದಿಯ ನೀರಿನ ರಭಸ ಸೌಂಡ್ ಅಲ್ಲಿಗೆ ಅವ್ರಿಗೆ ಡಿಸ್ಟರ್ಬ್ ಮಾಡುತ್ತಾ. ಕೊನೆಯದಾಗಿ ಅವರು ಕೃಷ್ಣಗೆ ಹೇಳ್ತಾರೆ, ಕೃಷ್ಣ ನೀನು ಇಲ್ಲಿ ನಮ್ಮ ತಪಸ್ಸಿಗೆ ಭಂಗ ಮಾಡ್ತಾ ಇದೀಯ, ನಾವು ಇಲ್ಲಿ ಬಿಟ್ಟು ಬೇರೆ ಕಡೆ ಹೋಗ್ತೀವಿ ಅಂತ ಹೇಳಿದಾಗ ಆ ಕೃಷ್ಣ, ಇಲ್ಲ, ನಾನು ಇಲ್ಲಿ ಶಬ್ದವಾಗದಂತೆ ಶಾಂತಳಾಗಿ ಹರಿತೀನಿ ನಿನ್ನ ಕ್ಷೇತ್ರದಲ್ಲಿ ಅಂತೇಳಿ ತಿಂತಣಿಯಲ್ಲಿ ಶಾಂತಳಾಗಿ ಹರಿತಾಳ. ಕೊನೆಯದಾಗಿ ತಮ್ಮ ಎಲ್ಲಾ ಪವಾಡಗಳ ಲೀಲೆಗಳನ್ನ ಮಾಡಿ ತಿಂತಣಿ ಮೌನೇಶ್ವರರು ಕೊನೆಗೆ ಗವಿ ಪ್ರವೇಶವನ್ನು ಮಾಡ್ತಾರ. ಗವಿ ಪ್ರವೇಶನ ಮಾಡಿ ಅವರಲ್ಲಿ ಲಿಂಗೈಕ್ಯರಾಗ್ತಾರ. ಸಾಕಷ್ಟು ಬಂದ ಭಕ್ತರನ್ನು ಉದ್ಧರಿಸುವಂತ ಪವಾಡಗಳನ್ನ, ಲೀಲೆಗಳನ್ನ ತಿಂತಣಿ ಮೌನೇಶ್ವರವರು ಮಾಡ್ಯಾರ. ಸ್ನೇಹಿತರೆ, ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ ಆಗಿತ್ತು. ಸುಕ್ಷೇತ್ರ ಲಿಂಗನಬಂಡಿಯ ಗುರು ಮೌನೇಶ್ವರರ ಒಂದು ದೇವರ ದರ್ಶನದ ಸನ್ನಿಧಿಯಾಗಿತ್ತು, ಸನ್ನಿಧಿಯ ವಿಡಿಯೋ ಆಗಿತ್ತು. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಧಾರ್ಮಿಕ ಕ್ಷೇತ್ರದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ Mr Manju KA 37 Traveller YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದಿಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರೇರೇಪಿಸಿ, ಸಹಕರಿಸಿ. ಎಲ್ರಿಗೂ ನಮಸ್ಕಾರ.